ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ಗುರುಪುಷ್ಯ ಯೋಗದ ರಾಘವೇಂದ್ರ ಸ್ತೋತ್ರದಲ್ಲಿ ಸ್ತೋತ್ರವನ್ನು ರಚನೆ ಮಾಡಿದಂಥ ಅಪ್ಪಣ್ಣಾಚಾರ್ಯರು ಹೇಳ್ಯಾರ, ಭೂತಪ್ರೇತ ಪಿಶಾಚಾದಿ ಪೀಡಾತಸ್ಯ ನ ಜಾಯತೆ ಏತ ಸ್ತೋತ್ರಂ ಸಮುಚ್ಚಾರ್ಯ ಗುರು ವೃಂದಾವನ. ಚಂದ್ರಗ್ರಹಣ ಕಾಲದಲ್ಲಿ ಗುರುಪುಷ್ಯ ಯೋಗ ಸನ್ನಿಧಿಯಲ್ಲಿ ಆ ಅವಧಿಯಲ್ಲಿ ಒಂದು ನೂರ ಎಂಟು ಸಲ ಶ್ರೀ ರಾಯರ ಸ್ತೋತ್ರವನ್ನು ಮಾಡಿದ್ದಾದರೆ ಅವರಿಗೆ ಜೀವನದೊಳಗೆ ಯಾವುದೇ ಭೂತಪ್ರೇತ ಪಿಶಾಚಾದಿಗಳ ಭಯ ಇಲ್ಲ ಅನ್ನೋದು ಸಾಕ್ಷಿಯ ಹಯ ಸ್ತೋತ್ರೈಹಿ ಅನ್ನೋದನ್ನು ರಾಯರು ಅದಕ್ಕೆ ಒಪ್ಪಿಗೆನೂ ಕೊಟ್ಟಾರ, ಅಪ್ಪಣೆ ಕೊಟ್ಟಾರ. ಕಾರಣ ಇವತ್ತಿನ ದಿವಸ ಪ್ರತಿಯೊಂದು ಮಠದಲ್ಲಿ ನಮ್ಮ ಈಗಿನ ಪೀಠಾಧಿಪತಿಗಳಾದಂಥ ಶ್ರೀ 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 ಒಂದು ಸಾವಿರದ ಎಂಟು ಅಷ್ಟು ಸುವಿದ್ಯೇಂದ್ರ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಪ್ಪಣೆಯನ್ನು ಕೊಟ್ಟ ಮೇರೆಗೆ ನಮ್ಮ ಶ್ರೀಮಠದಲ್ಲಿ ಮುಂಜಾನೆ ಒಂದು ನೂರ ಎಂಟು ಸಲ ಅಷ್ಟೋತ್ತರನೂ ಮಾಡ್ಯದ ಮತ್ತು ಸಾಯಂಕಾಲ ಬಂದಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಪ್ರಸಾದವನ್ನು ವಿತರಣೆ ಮಾಡೋ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಭಕ್ತವೃಂದವು ಹಮ್ಮಿಕೊಂಡಿತ್ತು. ತಮ್ಮ ನಿಮಿತ್ತವಾಗಿ ಇವತ್ತಿನ ದಿವಸ ಅನಾಯಾಸವಾಗಿ ಗುರುವಾರ ಬಂದದ್ದರಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡದ್ದು ಒಂದು ಸ್ತುತ್ಯ. ಕಾರಣ ಇವತ್ತಿನ ದಿವಸ ಯಾರು ತೀರ್ಥ ಪ್ರಸಾದ ಪಡೀತಾರೆ ಮತ್ತು ಇದಕ್ಕೆ ಸ್ಪಂದಿಸಿ ಸೇವೆಯನ್ನು ಮಾಡ್ಯಾರ ಅವರೆಲ್ಲರಿಗೂ ರಾಯರು ಗುರುರಾಯರು ಸಂಪೂರ್ಣ ಅನುಗ್ರಹ ಮಾಡಲಿ ಅಂತ ತಿಳ್ಕೊಂಡು ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ.
ಶ್ರೀ ಗುರುಭ್ಯೋ ನಮಃ. ಪೂಜ್ಯ ರಾಘವೇಂದ್ರಾಯ ಸತ್ಯಧರ್ಮತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಯಾರು ಭಕ್ತಿಯಿಂದ ಭಜಿಸ್ತಾರೆ ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥದ್ದು, ಅದನ್ನೇ ಒಂದು ದೀಕ್ಷೆಯಾಗಿ ಸ್ವೀಕರಿಸಿರ್ತಕ್ಕಂಥ ಯಾರ ಗುರುಗಳಿದ್ದರೆ ಅದು ಮಂತ್ರಾಲಯದ ಮಹಾಪ್ರಭು ಗುರುರಾಜರು. ನಮಗೆಲ್ಲ ದಿಢೀರ್ ನೆನೆಸ್ಕೊಂಡ ತಕ್ಷಣ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿರುವುದಿಲ್ಲ. ಆಗ ನಮಗೆ ಸಮೀಪ ಇರತಕ್ಕಂಥ ಬೃಂದಾವನಕ್ಕೆ, ರಾಯರ ಬೃಂದಾವನದ ದರ್ಶನ ಮಾಡಿದ್ರೆ ಅದೊಂದು ಶ್ರೇಷ್ಠವಾದಂಥ ದಿನ ಆಗ್ತದೆ, ನಮಗೆ ಪುಣ್ಯ ಲಭಿಸ್ತದೆ. ನಮಗೆ ಬಹಳ ಕಮತಿಗೆಯ ರಾಘವೇಂದ್ರ ಮಠ ಜಾಗೃತ ಸ್ಥಾನವಾಗಿದ್ದು, ಇಲ್ಲಿ ಏನು ಅಭೀಕ್ಷೆಗಳನ್ನು ನಾವು ಭಕ್ತಿಯಿಂದ ಕೇಳ್ಕೊಳ್ತೇವೆ ಅದನ್ನು ಶ್ರೀ ಗುರುಗಳು ನೆರವೇರಿಸಿರ್ತಕ್ಕಂಥದ್ದು ಅನೇಕ ಪವಾಡಗಳು ಇಲ್ಲಾಗಿದೆ. ನಂಬಿ ಈ ಬೃಂದಾವನಕ್ಕೆ ನಾವು ಶಿರಬಾಗಬೇಕು. ಇಲ್ಲಿ ವ್ಯವಸ್ಥೆಗೆ ಅನುಗುಣವಾಗಿ ನಾವು ಶ್ರೀಮಠಕ್ಕೆ ಕೊಟ್ಟರೆ ಅವರು ಸಮಷ್ಟಿ ಕೊಡ್ತಾರೆ ಅನ್ನೋದು ಈ ಕಮತಗಿಯ ರಾಘವೇಂದ್ರ ಮಠದ ಒಂದು ಶ್ರೇಷ್ಠತೆ. ಅದೇ ರೀತಿ ಇರ್ತಕ್ಕಂಥ ಎಲ್ಲ ಹಿರಿಯರು ರಾಯರ ಸೇವೆ ಮಾಡೋದ್ರ ಜೊತೆಗೆ ರಾಯರ ಮಠಕ್ಕೆ ಬರೋದಕ್ಕೆ ಜಾತಿ ಮತ ಮೇಲು ಕೀಳು ಯಾವುದೂ ಇಲ್ಲ. ಭಕ್ತಿ ಒಂದು ಮಾತ್ರ ಬಹಳ ಮುಖ್ಯವಾಗಿ ಇಟ್ಕೊಂಡ್ಬರಬೇಕು. ಯಾರು ಏನು ಕೇಳ್ತಾರೆ ಅದನ್ನು ಕೊಡ್ತಕ್ಕಂಥ ಕಾಮಧೇನು ಮತ್ತು ಕಲ್ಪವೃಕ್ಷ ಮಂತ್ರಾಲಯದ ಶ್ರೀ ಗುರುರಾಜರು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಬೃಂದ.